ಇಷ್ಟು ಮೃದುವಾಗಿ ಮತ್ತು ಎಳೆ ಎಳೆಯಾಗಿ ಮೂಡಿ ಬಂದಾಗ ಮಾತ್ರ ಈ ಒಂದು ರೆಸಿಪಿ ತುಂಬ ರುಚಿಕಟ್ಟಾಗಿ ಮೂಡಿ ಬಂದಿದೆ ಅಂಥೇಳಿ ನಾವು ಹೇಳ್ಬೋದು. ಈ ರೀತಿಯಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನು, ಸೀಕ್ರೆಟ್ ಟಿಪ್ಸ್ ಏನು ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರಿಗೆಲ್ಲರಿಗೂ ನಮಸ್ಕಾರ, ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಮಳೆಗಾಲಕ್ಕಾಗಿ ಸ್ಪೆಷಲ್ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಮಂಗಳೂರು ಬನ್ಸ್ ಅನ್ನೋದನ್ನು ಇವತ್ತು ಮಾಡೋಣ. ಅಂದರೆ ಸಾಮಾನ್ಯವಾಗಿ ಇದನ್ನು ಬನಾನಾ ಬನ್ಸ್ ಅಂತ ಕೂಡ ಕರೀತಾರೆ. ಈಗ ನಾವು ಸಾಮಾನ್ಯವಾಗಿ ಮಂಗಳೂರು ಕಡೆ ಎಲ್ಲ ಹೋದರೆ ಅಥವಾ ಕಡಲ ತೀರ ಪ್ರದೇಶಕ್ಕೆ ಹೋದರೆ ಬನ್ಸ್ ಬೇಕಾ ಅಥವಾ ಉಪ್ಮಾ ಬೇಕಾ ಅಂತ ಕೇಳ್ತಾರೆ. ಅಂದರೆ ಬನ್ಸ್ ಅಂದರೆ ಬಾಳೆಹಣ್ಣಿನಿಂದ ಅಥವಾ ಯಾವುದಾದ್ರೂ ಒಂದು ಹಣ್ಣಿನಿಂದ ಮಾಡುವಂಥ ಒಂದು ಪೂರಿಯ ವಿಧಾನ ಇದಾಗಿರುತ್ತೆ. ಇದು ಯಾವ ರೀತಿ ಮಾಡೋದು ಅನ್ನೋದನ್ನು ಈ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಸ್ನೇಹಿತರೆ, ನೀವೇನಪ್ಪ ಅಂತಂದರೆ ನಮ್ಮ ಚಾನಲ್ಗೆ ಮೊದಲೇ ಬಾರಿ ವೀಕ್ಷಣೆ ಮಾಡ್ತಾಯಿದ್ದರೆ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಯಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ. ಅದರಿಂದ ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಮೊದಲಾಗಿ ಬಂದು ತಲುಪ್ತವೆ. ನೀವು ಆ ರೆಸಿಪಿ ವಿಡಿಯೋಗಳನ್ನು ಮೊದಲದಾಗಿ ವೀಕ್ಷಿಸ್ಬೋದು. ಸ್ನೇಹಿತರೆ, ಮಂಗಳೂರು ಬನ್ಸ್ ಅಥವಾ ಬನಾನಾ ಬನ್ಸ್ ಮಾಡೋಕ್ಕೆ ನಾನು ಇಲ್ಲಿ ನೇಂದ್ರ ಬಾಳೆಹಣ್ಣು ಅಂದರೆ ಸಾಮಾನ್ಯವಾಗಿ ಒಂದು 5ರಿಂದ 10 ಇಬ್ಬರಿಗಾಗಿ ಮಾಡುವಂತಹ ಈಗ ನಾನು ರೆಸಿಪಿ ಅಳತೆಯಲ್ಲಿ 5ರಿಂದ 10 ನೇಂದ್ರ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಇದು ಸುಮಾರಾಗಿ ಹುಳಿ ಮಧುರು ಮತ್ತು ಕಡಿಮೆ ಪ್ರಮಾಣದಲ್ಲಿ ಸಿಹಿಯಾಗಿರೋದ್ರಿಂದ ಈ ಒಂದು ರೆಸಿಪಿಗೆ ಚೆನ್ನಾಗಿ ಮೂಡಿಬರುತ್ತೆ. ಇಲ್ಲಿ ನಾವು ಕಾಲು ಬಟ್ಟಲು ಕರ್ಡನ್ನ ತೊಗೋತಾ ಇದ್ದೀವಿ. ಈ ಮೊಸರು ಏನಕ್ಕಂದರೆ ಚೆನ್ನಾಗಿ ಇದು ಫ್ಲಫಿಯಾಗಿ ಮೂಡಿಬರುತ್ತೆ. ಮತ್ತು ಇದಕ್ಕೆ ನಾನು ಉಪ್ಪನ್ನು ಒಂದು ಹಾಫ್ ಟೀ ಸ್ಪೂನ್ನ ಬಳಸ್ತಾ ಇದ್ದೀನಿ. ನಂತರ ಜೀರಿಗೆಯನ್ನು ಬಳಸ್ತಾ ಇದ್ದೀನಿ. ಇದು ಕೂಡ ಒಂದು ಫ್ರೇಗ್ನೆನ್ಸು ಮತ್ತು ಟೇಸ್ಟ್ ತಂದು ಕೊಡುತ್ತೆ. ಹಾಗೆ ಏನಪ್ಪ ಅಂದರೆ ಸಕ್ಕರೆನ ಒಂದು ಅರ್ಧ ಚಮಚ ಬಳಸ್ತಾ ಇದ್ದೀನಿ. ಹಾಗೆ ಕಾಲ ನಮಕ್ ಅಥವಾ ಬ್ಲ್ಯಾಕ್ ಸಾಲ್ಟ್ ಅಂತ ಏನು ಕರಿತೀವಿ ಅದನ್ನು ಕೂಡ ಸವಿಂದ್ರ ಲವಣನ ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ಇದರಿಂದ ಈ ರೀತಿಯಾಗಿ ಒಂದು ಸುಮಧುರವಾಗಿ ಈ ಒಂದು ರೆಸಿಪಿ ಮೂಡಿ ಬರುತ್ತೆ. ಮೊದಲು ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಬ್ಯಾಟ್ರನ್ನ ರೆಡಿ ಮಾಡಬೇಕು. ಅಂದರೆ ಸ್ಮ್ಯಾಶ್ ಮಾಡಿರೋಂಥ ಹಣ್ಣು, ಜೀರಿಗೆ, ಉಪ್ಪು, ಸವಿಂದ್ರ ಲವಣ, ಹಾಗೆ ನಾವಿಲ್ಲಿ ಬಳಸಿರ್ತಕ್ಕಂತಹ ಸ್ವಲ್ಪ ಸಕ್ಕರೆನ ಕಲಿಸ್ಬಿಟ್ಟು ಚೆನ್ನಾಗಿ ಬ್ಯಾಟ್ರನ್ನ ರೆಡಿ ಮಾಡ್ಕೋಬೇಕು. ನಂತರ ಆ ಬ್ಯಾಟರ್ಗೆ ಏನಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಾವು ಹಿಟ್ಟನ್ನು ಕಲಿಸ್ತಾ ಹೋಗಬೇಕು. ನಾವಿಲ್ಲಿ ಗೋಧಿ ಹಿಟ್ಟನ್ನು ಬಳಸಬೇಕು, ಮೈದಾ ಹಿಟ್ಟನ್ನು ಬಳಸಬಾರ್ದು. ಗೋಧಿ ಹಿಟ್ಟನ್ನು ಚೆನ್ನಾಗಿ ನಾವು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬಳಸಿದ್ದೇ ಆಗಿದ್ದರೆ ಒಂದು ಅಳತೆಯಲ್ಲಿ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗಬೇಕು.
ಈ ಹಿಟ್ಟನ್ನು ಕಲಸುವಾಗ ಗಂಟು ಆಗದ ಹಾಗೆ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ನಾವು ಈ ಒಂದು ಹಿಟ್ಟನ್ನು, ಚಪಾತಿ ಹಿಟ್ಟನ್ನು ಯಾವ ರೀತಿ ನಾವು ರೆಡಿ ಮಾಡ್ಕೋತೀವೋ ಅದೇ ಒಂದು ಪ್ರಮಾಣದಲ್ಲಿ ಅದಕ್ಕಿಂತ ಸ್ವಲ್ಪ ಏನಪ್ಪ ಅಂದರೆ ನಾವಿಲ್ಲಿ ಮೆತ್ತಗೆ ಅಂದರೆ ಕನ್ಸಿಸ್ಟೆನ್ಸಿಯಲ್ಲಿ ಸ್ವಲ್ಪ ಲಿಕ್ವಿಡಾಗಿ ನಾವಿಲ್ಲಿ ಮಾಡ್ಕೊಳ್ಳೋದು ಈ ಒಂದು ರೆಸಿಪಿಗೆ ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಎಲ್ಲ ಮೇಲಿಂದ ಕೆಳಗಡೆ ಕೈ ಆಡಿಸ್ಬಿಟ್ಟು ಬ್ಯಾಟ್ರ್ ಎಲ್ಲ ಚೆನ್ನಾಗಿ ಇದರಲ್ಲಿ ಕಲಸೋ ಹಾಗೆ ಆಗಬೇಕು. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಕಲಿಸ್ಬಿಟ್ಟು ಮತ್ತೆ ಸ್ವಲ್ಪ ಅದು ಚೆನ್ನಾಗಿ ಉಬ್ಕೊಂಡು ಬರುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಇಡಬೇಕು. ಇದಕ್ಕೆ ನೀವು ಒಗ್ಗರಣೆ ಕೂಡ ಹಾಕ್ಕೋಬೋದು. ಅಂದರೆ ಒಗ್ಗರಣೆ ಅಂದರೆ ಸಾಧಾರಣವಾಗಿ ಬಿಸಿ ಮಾಡಿರೋಂತಹ ಎಣ್ಣೆಯನ್ನು ಕೂಡ ಇದಕ್ಕೆ ಹಾಕಿಟ್ಟರೆ ಚೆನ್ನಾಗಿ ಮೃದುವಾಗಿ ಮೂಡಿ ಬರೋಕ್ಕೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿಯಲ್ಲಿ ಕಲಿಸ್ಬಿಟ್ಟು ಚೆನ್ನಾಗಿ ಮೇಲಿನ ಕಡೆಗಳು ಎಲ್ಲ ಒಗ್ಗರಣೆ ಹರಡೋ ಹಾಗೆ ನೋಡ್ಕೊಂಬಿಟ್ಟು, ಅಂದರೆ ಬಿಸಿಯಾಗಿರೋ ಎಣ್ಣೆ ಹರಡೋ ಹಾಗೆ ನೋಡ್ಕೊಂಬಿಟ್ಟು ಅದನ್ನು ನೀವು ಒಂದು ಬಟ್ಟೆಯಿಂದ ಮುಚ್ಚಿಡಬೇಕು. ನಂತರ ಇಲ್ಲಿ ಕರಿಯೋಕ್ಕೆ ಏನಪ್ಪ ಅಂದರೆ ಎಣ್ಣೆನ ರೆಡಿ ಮಾಡ್ಕೋತಿದ್ದೀವಿ. ಹೈ ಫ್ಲೇಮ್ನಲ್ಲಿ ನೀವು ಅಂದರೆ ಮೀಡಿಯಮ್ಗಿಂತ ಜಾಸ್ತಿ ಫ್ಲೇಮ್ನಲ್ಲಿ ನೀವು ಎಣ್ಣೆನ ಇಟ್ಕೋಬೇಕು. ನಂತರ ನೀವು ಚಪಾತಿಯನ್ನು ಲಟ್ಟಿಸುವಂತಹ ಮಣೆಗೆ ಚೆನ್ನಾಗಿ ಹಿಟ್ಟನ್ನು ಸವರ್ಕೋಬೇಕು. ಯಾಕಂದರೆ ಇದು ಚೆನ್ನಾಗಿ ಬ್ಯಾಟ್ರ್ ಜೊತೆಗೆ ಕಲಸಿರೋದ್ರಿಂದ ಸ್ವಲ್ಪ ಕಟ್ಟಿಗೆ ಹತ್ತುವಂತಹ ಒಂದು ಹತ್ತಿಕೊಳ್ಳುವ ಅಂಟಿಕೊಳ್ಳುವ ಪ್ರಮಾಣ ಇರುತ್ತೆ. ಆದ್ದರಿಂದ ಚೆನ್ನಾಗಿ ನಾವು ಕೆಳಗಡೆ ಇರೋಂಥ ಮಣೆಗೆ ಚೆನ್ನಾಗಿ ಹಿಟ್ಟನ್ನು ಸವರ್ಕೊಂಬಿಟ್ಟು ನಂತರ ಒಂದೊಂದೇ ಬೌಲ್ನ ರೆಡಿ ಮಾಡ್ಕೊಂಬಿಟ್ಟು ನಾವಿಲ್ಲಿ ಚೆನ್ನಾಗಿ ಒಂದು ಪೂರಿ ಸೈಜ್ನಲ್ಲಿ ಲಟ್ಟಿಸ್ಕೋಬೇಕು. ಅಂದರೆ ಕಡಿಮೆ ಪ್ರಮಾಣದಲ್ಲಿ ನಾವು ಪೂರಿ ಸೈಜ್ನಲ್ಲಿ ಲಟ್ಟಿಸ್ಕೊಂಡಿದ್ದಾಗಿದ್ದರೆ ಇದು ಚೆನ್ನಾಗಿ ಮೂಡಿ ಬರೋಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಒಂದು ಪೂರಿ ಸೈಜ್ನಲ್ಲಿ ನಾವು ಇದನ್ನು ಮೇಲ್ಮೇಲೆ ಸಾಧಾರಣವಾಗಿ ಪ್ರೆಸ್ ಮಾಡಬಾರ್ದು. ಅದೇ ರೀತಿ ಮೇಲ್ಮೇಲೆ ಈ ರೀತಿಯಾಗಿ ಲಟ್ಟಿಸೋದಾಗಿದ್ದರೆ ಚೆನ್ನಾಗಿ ಇದು ಮೂಡಿ ಬರುತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿಯಾಗಿ ಸ್ಮೂತಾಗಿ ನಾವು ಬ್ಯಾಟ್ರನ್ನ ಅಥವಾ ಹಿಟ್ಟನ್ನು ಈ ರೀತಿಯಾಗಿ ನಾವು ಏನಪ್ಪ ಅಂದರೆ ಶೇಪ್ನಲ್ಲಿ ಮಾಡ್ಕೊಂಡಿದ್ದಾಗಿದ್ದರೆ ಸ್ವಲ್ಪ ದಪ್ಪನೇ ಲಟ್ಟಿಸ್ಬೇಕು. ಯಾಕಂದರೆ ಫ್ಲಫಿಯಾಗಿ ಮೂಡು ಬರಬೇಕು ಅನ್ನೋದಾಗಿದ್ದರೆ ನಾವು ಇಲ್ಲಿ ಸ್ವಲ್ಪ ಪೂರಿನ ದಪ್ಪಾಗಿ ಲಟ್ಟಿಸ್ಕೋಬೇಕು. ಅಂದರೆ ಇದು ಚೆನ್ನಾಗಿ ಮೂಡಿ ಬರೋಕ್ಕೆ ಸಾಧ್ಯ ಆಗುತ್ತೆ. ನೋಡ್ತಾ ಇದ್ರಲ್ಲ, ಈ ಒಂದು ಕನ್ಸಿಸ್ಟೆನ್ಸಿ ಮತ್ತು ಪರ್ಫೆಕ್ಟ್ ಏನಪ್ಪ ಅಂದರೆ ಟೆಕ್ಸ್ಚರ್ ಜೊತೆಗೆ ಇದು ಮೂಡಿ ಬರೋಕ್ಕೆ ಸಾಧ್ಯ ಆಗುತ್ತೆ. ನಂತರ ಕಾದ ತಕ್ಷಣ ಇದ್ರ ಮೇಲಿರೋ ಹಿಟ್ಟನ್ನೆಲ್ಲ ಬಿಡಿಸ್ಬಿಟ್ಟು ಚೆನ್ನಾಗಿ ಕಾದಿರೋ ಎಣ್ಣೆಗೆ ಇದನ್ನು ನಿಧಾನವಾಗಿ ಬಿಟ್ಟು ಈ ರೀತಿಯಾಗಿ ನೋಡ್ತಾ ಇರಲ್ಲ, ಚೆನ್ನಾಗಿ ಇದು ಎಣ್ಣೆನ ಹೀರ್ಕೋ ಹಾಗೆ ನಾವು ಕೈ ಆಡಿಸ್ಬೇಕು. ಅಂದರೆ ಈ ರೀತಿಯಾಗಿ ಕೈ ಆಡಿಸಿದ್ದಾಗಿದ್ದರೆ ಮತ್ತೊಂದು ಸೈಡ್ನಲ್ಲಿ ತಿರುವು ಹಾಕ್ಬಿಟ್ರೆ ಚೆನ್ನಾಗಿ ಎಣ್ಣೆನ ಇದು ಬೆಂದುಬಿಟ್ಟು ಅಥವಾ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಈ ರೀತಿ ನೋಡ್ತಾ ಇಲ್ಲ, ತನ್ನ ತಾನಾಗಿ ಇದು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಈ ರೀತಿಯಾಗಿ ಫ್ಲಫಿಯಾಗಿ ಮೂಡಿ ಬರೋಕ್ಕೆ ಇದು ಸಾಧ್ಯ ಆಗುತ್ತೆ. ನೋಡ್ತಾ ಇದ್ರಲ್ಲ, ಈ ರೀತಿ ಚೆನ್ನಾಗಿ ಇದನ್ನು ಮಾಡಬೇಕು. ಓಕೆನಾ? ಈ ರೀತಿ ಚೆನ್ನಾಗಿ ಮಾಡಿಬಿಟ್ರೆ ಅಂದರೆ ಅದು ರೌಂಡಾಗಿ ತಾನೇ ಉಬ್ಕೊಂಬಿಟ್ಟು ಮೂಡಿ ಬಂದುಬಿಡುತ್ತೆ. ನೋಡ್ತಾ ಇದ್ರಲ್ಲ, ಎರಡು ಮಗ್ಲಲ್ಲಿ ನಾವು ಚೆನ್ನಾಗಿ ಇದನ್ನು ಕರಿದು ಬಿಟ್ಟು ಹೊರಗಡೆ ತೊಗೊಂಬಿಡ್ಬೇಕು. ಮೊದಲು ಈ ಒಂದು ಕನ್ಸಿಸ್ಟೆನ್ಸಿ ಬಂದ ತಕ್ಷಣ ನಾವು ಇದನ್ನು ಹೊರಗಡೆ ತೆಗೆದ್ಕೊಂಡ್ಬಿಟ್ಟು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಕ್ಕೆ ರೆಡಿ ಮಾಡ್ಕೋಬೇಕು.
ಸ್ನೇಹಿತರೆ, ಹಾಗೆ ನಮ್ಮ ಫೇಸ್ಬುಕ್ ಲಿಂಕ್ ಕೂಡ ತಾವು ಫಾಲೋ ಮಾಡ್ಬೋದು, ಹಾಗೆ ಸಪೋರ್ಟ್ ಮಾಡೋಕ್ಕೆ ಮರಿಬೇಡಿ. ಈಗ ನಾವು ಮತ್ತೊಂದು ರೌಂಡ್ನಲ್ಲಿ ಬನ್ಸ್ನ ಮಾಡೋಣ. ಮೊದಲು ನಾವು ಹಿಟ್ಟನ್ನು ತೊಗೋತಾ ಇದ್ದೀವಿ. ಚೆನ್ನಾಗಿ ಮಣೆಗೆಲ್ಲ ಹಿಟ್ಟನ್ನು ಹಚ್ಬಿಟ್ಟು ಒಂದು ಸಮ ಪ್ರಮಾಣದ ಪೂರಿ ಸೈಜ್ನ ಹಿಟ್ಟನ್ನು ತೊಗೊಂಡ್ಬಿಟ್ಟು ಪ್ರೆಸ್ ಮಾಡಬಾರ್ದು, ಆದಷ್ಟು ಮೇಲೆ ಮೇಲೆ ಲಟ್ಟಿಸ್ಕೊಳ್ಬೇಕು. ಅಂದರೆ ಈ ರೀತಿಯಾಗಿ ಮೂಡಿ ಬರುತ್ತೆ. ನಂತರ ಹಿಟ್ಟನ್ನೆಲ್ಲ ತೆಗೆದ್ಬಿಟ್ಟು ಎಣ್ಣೆಗೆ, ಕಾದಿರೋ ಎಣ್ಣೆಗೆ ಇದನ್ನು ಹಾಕಬೇಕು. ನಂತರ ಎರಡೂ ಸೈಡ್ನಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡಿದ್ದಾಗಿದ್ರೆ, ಹುರಿದಿದ್ದಾಗಿದ್ರೆ ಇದು ಚೆನ್ನಾಗಿ ಫ್ರೈ ಆಗಿಬಿಟ್ಟು ಉಬ್ಕೊಂಡು ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ತನ್ನ ಟೆಕ್ಸ್ಚರ್ ಕೂಡ ಚೇಂಜ್ ಆಗಿಬಿಟ್ಟು ಈ ರೀತಿಯಾಗಿ ಸೌಂಡನ್ನ ಕೂಡ ಕೇಳ್ತಾ ಇದ್ದೀರಿ ನೀವು ಯಾವ ರೀತಿಯಾಗಿದೆ ಅಂಥೇಳಿ. ಯಾವುದೇ ಸ್ಟೆಪ್ನ ನೀವು ಸ್ಕಿಪ್ ಮಾಡದೆ ನೋಡಿದಾಗಿದ್ರೆ ಈ ರೆಸಿಪಿನ ನೀವು ಆರಾಮವಾಗಿ ಮತ್ತು ಸಲೀಸಾಗಿ ಇದನ್ನು ಈ ರೀತಿಯಾಗಿ ಮೂಡು ಬರೋಕ್ಕೆ ಈ ರೆಸಿಪಿನ ನೀವು ರೆಡಿ ಮಾಡ್ಬೋದು. ಈಗ ನೋಡ್ತಾರೆ ಎಷ್ಟು ಚೆನ್ನಾಗಿ ಮೃದುವಾಗಿ ಮೂಡಿ ಬಂದಿದೆ ಅಲ್ವಾ. ಇದನ್ನು ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಮ ರೆಸಿಪಿ ಯಾವ ರೀತಿ ಮೂಡು ಬಂತು ಅನ್ನೋ ಹೇಳೋದನ್ನು ಮರಿಬೇಡಿ. ಹಾಗಿದ್ರೆ ಸ್ನೇಹಿತರೆ, ಈ ಬನ್ಸ್ ಮಾಡುವಂಥ ರೆಸಿಪಿ ನಿಮಗೆ ಉಪಯುಕ್ತವಾಗಿ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ನಿಮಗೇನಾದರೂ ಕ್ವೈರೀಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ಇದೇ ರೀತಿ ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. Take care, tata, bye bye.